ಇಲ್ಲೇ ಹಿಂಗೆ ಹಿಂಗೆ ಕೇಳೋಣ ಇರು, ಹಿಂಗೆ ಕೇಳೋಣ ಏನು ಅಂತ. ಆಮೇಲೆ ಅವರು ತಿಂತಾರೋ ಇಲ್ವೋ ನನಗೇನೋ ಡೌಟ್ ಇದೆ, ಬೇಡ ಬಿಡು ಮಚ್ಚಲು.
ಕೇಳು ಒಂದು ಎತ್ತು.
ಇದು ಹಿಂಗೆ ಇರ್ಕು.
ಒಂದು ಕವರ್ ಕೊಟ್ಬಿಡು ಅವ್ರಿಗೆ.
ಹೌದಾ?
ಹಾಂ,
ಸೊ ನಿಮಗೂ ಮತ್ತು ನಿಮ್ಮ ಕುಟುಂಬ ವರ್ಗದವರಿಗೂ ಹೊಸ ವರ್ಷದ ಶುಭಾಶಯಗಳು. ಈ ಹೊಸ ವರ್ಷ ಏನು ಚೇಂಜಸ್ ಇರುತ್ತೋ ನನಗೆ ಗೊತ್ತಿಲ್ಲ, ಗೋಡೆ ಮೇಲಿರೋ ಕ್ಯಾಲೆಂಡರ್ ಅಂತೂ ಚೇಂಜ್ ಆಗುತ್ತೆ. ನಮ್ಮ ಲೈಫು ಅದು ಹೆಂಗೆ ಬದಲಾಗುತ್ತೋ ಅದು ನಮ್ಮ ಕೈಲಿರುತ್ತೆ.
ಕೊಡವ.
ಸೊ ಇದೇನಪ್ಪ ಇವನು ಹೋಟ್ಲಿಗೆ ಬಂದಿದ್ದಾನೆ ಅಂತ ಅನ್ಕೊಂಡ್ರೆ, ಹೌದು, ಇಲ್ಲಿ ಇವತ್ತು ಬಂದಿರೋ ವಿಷಯನೇ ಬೇರೆ ಇದೆ. ಸೊ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಒಂದು ಸ್ಪೆಷಲ್ vlog ಮಾಡ್ತಾ ಇದ್ದೀನಿ. ಇದು ಪ್ರತಿಯೊಬ್ಬರಿಗೂ ಇಷ್ಟ ಆಗಬೇಕು, ಪ್ರತಿಯೊಬ್ಬರಿಗೂ ಇದು ಸ್ಫೂರ್ತಿ ಆಗಬೇಕು, ಅವರು ಇದರಿಂದ ಇನ್ನೊಬ್ರಿಗೆ ಒಂದು ಹೆಲ್ಪ್ ಮಾಡೋ ಥರ ಆಗಬೇಕು. ಸೊ ಮುಂದೆ ನಿಮಗೆ ಗೊತ್ತಾಗುತ್ತೆ, ಬನ್ನಿ ಇದು ಯಾವ ರೀತಿಯ vlog ಅಂತ. ಬನ್ನಿ ಇಲ್ಲಿ ಒಂದು ನಿಮಿಷ ಇರು. ಎಲ್ಲಿದೆಯಾ ಇದು ಊಟನೇ ಇದು? ಇದೊಂದು ಕವರ್ ಫುಲ್ಲು ಕೊಡಬೇಕು ಅವ್ರಿಗೆ. ಒಂದು ನಿಮಿಷ ಇರಪ್ಪ, ಅವ್ರಿಗೊಂದು ಊಟ ಕೊಟ್ಬಿಡೋಣ ಅಜ್ಜಿಗೆ. ಅಜ್ಜಿ ಊಟ ಇದೆ ಮಾಡ್ತೀರಾ?
ಕವರೇ ಕೊಟ್ಬಿಡು ಅವ್ರಿಗೆ.
ಸೊ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಶಶಿಕುಮಾರ್. ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಸೊ ಈ ಸಂಭ್ರಮದಿಂದ ವರ್ಷ ವರ್ಷ ಆಚರಿಸ್ತಾರೆ, ಎಲ್ಲರೂ ಕೇಕ್ ಕಟ್ ಮಾಡಿ ಎಲ್ಲ ಫ್ಯಾಮಿಲಿ ಜೊತೆ ಎಂಜಾಯ್ಮೆಂಟ್ ಮಾಡ್ತಾರೆ. ಇನ್ನೊಂದಷ್ಟು ಜನ ದುಡ್ಡಿರೋರು ಪಬ್ಬು ಬಾರ್ಗೆ ಹೋಗಿ ಚೆನ್ನಾಗಿ ಕುಡ್ದು ಎಂಜಾಯ್ ಮಾಡಿ ರೋಡಲ್ಲಿ ಬಂದು ವಾಮಿಟ್ಟು ಮಾಡ್ತಾರೆ. ಸೊ ಇದೆಲ್ಲ ಓಕೆ, ಅದು ಅವ್ರವ್ರ ಇಷ್ಟ. ನಂದು ಕಾನ್ಸೆಪ್ಟ್ ಏನಪ್ಪ ಅಂದರೆ, ನನಗೆ ಬಂದಿದ್ದ ಐಡಿಯಾಸ್ ಏನಪ್ಪ ಅಂದರೆ, ನಮ್ಮ ಸಮಾಜದಲ್ಲೇ ಒಬ್ಬರಾಗಿರುವಂತಹ ಈಗ ಎಷ್ಟೊಂದು ಜನ ಮನೆ ಇರಲ್ಲ, ಮಠ ಇರಲ್ಲ, ಅವ್ರಿಗೆ ಒಂದೊತ್ತು ಊಟಕ್ಕೂ ತುಂಬ ಕಷ್ಟ ಇರುತ್ತೆ. ಅಂಥವ್ರು ರೋಡ್ ಸೈಡಲ್ಲಿ ಮಲಗಿರ್ತಾರೆ, ಅವ್ರು ಏನು ಊಟ ಮಾಡಿರ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಈ ಹೊಸ ವರ್ಷದ ದಿನ ನಾವು ಅಂದರೆ ಈ ಹೊಸ ವರ್ಷನ ಆಚರಿಸ್ದಂಗೆ ಅವ್ರಿಗೂ ನಮ್ಮ ಕಡೆಯಿಂದ ಏನಾದರೂ ಒಂದು ಕೊಟ್ಟು ಒಂದು ಹೆಲ್ಪ್ ಮಾಡೋಣ ಅಂತ ನನ್ನ ಮನ್ಸು ಬಂದಿದೆ.
ಕೊಡು ಕೊಡು, ಅಲ್ಲ ಫಸ್ಟ್ ಅದು. ಅಯ್ಯೋ, ಏನು ಮಾಡಿ.
ತುಂಬ ಶಾಕ್ ಆಯಿತು. ಆ್ಯಕ್ಚುಲಿ ನಮ್ಮ ಭಾರತ ದೇಶದಲ್ಲಿ 4,500 ಜನ ಮಕ್ಕಳು 5 ವರ್ಷಕ್ಕಿಂತ ಕೆಳಗಿರೋರು ಹೊಟ್ಟೆ ಹಸುವಿನಿಂದ ಸಾಯ್ತಿದ್ದಾರೆ, ಸರಿಯಾಗಿ ಊಟ ಸಿಗದೆ. ಇನ್ನು ವರ್ಷದ ಲೆಕ್ಕ ಹಾಕಿದ್ರೆ 3.5 ಲಕ್ಷ ಜನ, ದೊಡ್ಡವರು ಚಿಕ್ಕವರು ಎಲ್ಲ ಸೇರಿ 3.5 ಲಕ್ಷ ಜನ ಸೊ ಊಟ ಮಾಡ್ದೇ ಸಾಯ್ತಿದ್ದಾರೆ. ಅಂದರೆ ಇದು ಎಂಥ ದುರ್ವಿಧಿ ನಮ್ಮ ದೇಶಕ್ಕೆ, ಇನ್ನೂ ಬಡತನ ಇದೆ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ಸೊ ಅದಕ್ಕೇ ನಾವು ತಿನ್ನೋದ್ರ ಜೊತೆಗೆ ಇನ್ನೊಬ್ರಿಗೂ ನಮ್ಮ ಕೈಯಲ್ಲಿ ಇರೋಷ್ಟು ಶಕ್ತಿ ದೇವ್ರು ಚೆನ್ನಾಗಿ ಕೊಟ್ಟಿದ್ದಾನಲ್ಲ, ಸೊ ಹಾಗಾಗಿ ಅವ್ರಿಗೂ ನಾವು ನಮ್ಮಿಂದ ಒಂದು ಹೆಲ್ಪ್ ಮಾಡೋಣ. ಹೆಲ್ಪ್ ಅಂದರೆ ನೀವು ದುಡ್ಡು ಕಾಸು ಕೊಡಿ ಅಂತ ಅಲ್ಲ, ಈ ಥರ ಫುಡ್ ಹಣ್ಣನ ಕೊಡಿಸಿದ್ರೆ ಅವ್ರಿಗೆ ಎಷ್ಟೋ ಖುಷಿ ಆಗುತ್ತೆ.
ಇದೇನಾ?
ಓಕೆ, ಸೊ ಇದು ಮರಿದಿರಂಗೆ ನೀವು ನಿಮ್ಮ ಅಕ್ಕಪಕ್ಕ ಇರೋರು ಮರಿದಿರಂಗೆ ಅವರು ಹಸುವಿನಲ್ಲಿ ಇದ್ದಾಗ ಅವ್ರಿಗೆ ಊಟ ಹಾಕಿ, ದಾನ ದಾನಗಿಂತ ಶ್ರೇಷ್ಠವಾದ ದಾನ ಅನ್ನದಾನ ಅಂತ ದೊಡ್ಡವರು ಹೇಳಿದ್ದಾರೆ, ಗೊತ್ತಿದೆಯಲ್ಲ ನಿಮಗೆ?
ಹಾಂ, ನಿಮಿಷ ಊಟ ಹಾಗೆ ಕೊಡು. ಏನು ರೆಕಾರ್ಡ್ ಆಗ್ತಾ ಇಲ್ಲ, ತಪ್ಪಿಲ್ಲ ಅಲ್ವಾ?
ಇದು ನೀರು ಕೊಡ್ತೀನಿ. ಎರಡು ಐತಲ್ಲೋ.
ಅಣ್ಣ ಊಟ ಇದೆ, ಮಾಡ್ತೀರಾ?
ಕೊಡು ಕೊಡು.
ನಿಮ್ಮದೇ ಕೊಟ್ಟರೆ ಆಗಲ್ಲಪ್ಪ.
ಒಂದೇ ಇರೋದು, ಇನ್ನೊಂದಿದೆ, ಇನ್ನೊಂದು ಯಾರಿಗಾದ್ರು ಕೊಡೋಣ ಅಂತ
ಒಂದೇ
ಕವರ್ಗೆ ಕವರ್ಗೆ ಹಾಕಿ.
ಅಷ್ಟೇ. ಕವರ್ಗೆ ಹಾಕೊಡೋದಾ? ಒಂದು ನಿಮಿಷ ಇರಿ ಹಂಗಾದ್ರೆ.
ಕವರ್ ಇದೆಯಲ್ಲ, ಅದೇ ಕೊಟ್ಕೊಡು.
ಕವರೆಲ್ಲ ಇದೆ, ತಗೊಳ್ಳಿ. ಹುಷಾರಾಗಿ ಇಟ್ಕೊಳ್ಳಿ. ಇಲ್ಲ, ನಿಧಾನ, ಹುಷಾರು. ಸರಿ ಹಂಗೆ.
ಬಲ್ ಕೊಡು ಅವ್ರಿಗೆ.
ತುಂಬ ಇದೆಯಾ?
ಇಲ್ಲ ಇಲ್ಲ, ಒಂದೊಂದು ಪಟ್ಟಣ ಇದೆ, ಎಲ್ರಿಗೂ ಕೊಡ್ತಾ ಇದ್ವಿ.
ಇಲ್ಲ, ಒಂದೇ ಇರೋದು.
ಇಲ್ಲ, ನಮ್ಮ ಮಗ ಒಬ್ಬ, ನಮ್ಮ ಮೊಮ್ಮಗ ಒಬ್ಬನು ಇದ್ದಾನ, ಅದಕ್ಕೆ ಕೊಟ್ಬಿಡೋಣ ಅಂತ ಕೇಳ.
ಹಾಂ, ಖಾಲಿ ಆಗಿ ಖಾಲಿ ಆಗಿ,
ಇಲ್ಲ, ಲಾಸ್ಟ್ ಒಂದೇ ಇದ್ದಿದ್ದು, ಅದು
ಆಯ್ತು ಮಗ.
ಇದು ಒಂದೇ ಇದೆ, ಖಾಲಿ
ಬೇಜಾರು ಮಾಡ್ಕೋಬೇಡಿ.
ಏನು ಮಗ ತೊಂದರೆ?
ಕೊಡು ಹೇಳ್ತೀನಿ. ಅವ್ನು ತಿಂದಿಲ್ಲ ಅಂದರೆ ವಾಪಸ್ ಹಿಂಗೆ ಹಿಂಗೆ ತೊಗೊಂಡೋಗ್ತೀನಿ. ನೀನು ವಾಟರ್ can.
ಇಟ್ಕೊ, ಇಟ್ಕೊ, ವಿಡಿಯೋ ಮಾಡು.
ಊಟ ಇದೆ, ತಿಂತೀರಾ? ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಸೊ ಈ ಥರ ನೀವು ನಿಮ್ಮ ಮನೆ ಅಕ್ಕಪಕ್ಕ ಇರೋರಿಗೆ, ಸೊ ಅಂದರೆ ಊಟ ತಿಂಡಿ ಇಲ್ಲದೆ ಯಾರು ಕೂತಿರ್ತಾರಲ್ಲ ಅಂಥವ್ರಿಗೆ ಊಟ ಹಾಕಿ, ನಿಮಗೂ ಒಳ್ಳೇದಾಗುತ್ತೆ. ಸೊ ಹಸಿದವ್ರಿಗೆ ಊಟ ಹಾಕೋದ್ರಲ್ಲಿ ಸಿಗೋ ಮಜಾನೇ ಬೇರೆ. ನನ್ಗನ್ಸಿದ್ದು ನಾನು ಮಾಡಿದ್ದೀನಿ. ಸೊ ನೀವು ಈ ಥರ ಕೆಲಸ ಮಾಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಕೊನೆ ಮಾಡ್ತಾ ಇದ್ದೀನಿ. ಹೋಗಿ ಬರ್ತೀನಿ, ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಜೈ ಬ್ರಹ್ಮಲಿಂಗೇಶ್ವರ ಸ್ವಾಮಿ. ಊಟ ಇದೆ, ಮಾಡ್ತೀರಾ?